ಹುಲಿಗಳು ಯಾವತ್ತಿದ್ರು ಹುಲಿಗಳೇ. ಏ ಅಣ್ಣ, ಆ ಬಾಕ್ಸ್ ಬಿಟ್ಟು ತೆಳಗಿಳಿರಿಪ್ಪ ದಯವಿಟ್ಟು. ಸೌಂಡಿನ ಮ್ಯಾಲ ನಿಂದ್ರಬೇಡ್ರಿ, ಇಲ್ಲ ಕಾರ್ಯಕ್ರಮ ಬಂದ್ ಮಾಡಿಸ್ಬಿಡ್ತೀನಿ ನಾ. ಯಾಕಂತ ಕೇಳ್ರಿ, ಸೌಂಡ್ ಏನಾರ ಆದ್ರ ನಾಳೆಗೆ ಹೋಗಿ ಹೊಸ ತೊಗೊಂಬರ್ತೀವಿ ನಾವು. ಕಾರ್ಯಕ್ರಮ ಬಂದ್ ನೋಡಕ್ ಬಂದು ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಏನಾರು ಮಾಡ್ಕೊಂಡ್ರೆ ಹೊಳ್ಳಿ ತಂದೆ ತಾಯಿ ಮಕ್ಕಳು ಕೊಡೋ ತಾಕತ್ ನನಗೂ ಇಲ್ಲ, ಭಗವಂತಗೂ ಇಲ್ಲ. ದಯವಿಟ್ಟು ಅಣ್ಣ, ಯಾರು ಜೀವಕ್ಕೆ ಹೆಚ್ಚು ಅಯ್ಯೋ. ಹಾ ಲಕ್ಷ್ಮಿ, ನಿಮ್ ಮಂದಿ ಬಾಳ ಐತಿ ಬಾ ಇವತ್ತು. ನೀವೆಟ್ ಬರಿಗೇಟ್ರು ಅಣ್ಣ, ಅಲ್ಲಿ ನಮಗೇನ್ ಹುಳ ಹತ್ತೇವ? ಇವ್ ನೋಡಿ, ಈ ಗಣಮಕ್ಕಳ ವಿಚಾರನ ಹೆಂಗ್ರಿ?
ಹಾ, ಹೌದು. ಹಾ,
ಸಂತೋಣವರು ಈ ಒಂದು ಗೀತೆ ಕಲಾಕಾನಿಗೆ ಕೊಟ್ರ ಸಿಂಧೆ ಸಂತೋಷ್ ಸಿಂಧೆನ thank you. ನನಗೆ ಬಹಳ ಆಶ್ಚರ್ಯ ಆಗಿದೆ, ಏನು ಗೊತ್ತ ನೀವತ್ತ?
ಏನ್ ಹೇಳಿ?
ನಮ್ಮ ಹುಡುಗರು ಬಿಡ್ರಿ, ಕರದ ಕಟ್ಟ ಇಲ್ಲ, ತೋರಿಸಿ ಮೇಕ ಹಾಕಲ್ಲ, ಬ್ಯಾಳ ಬ್ಯಾಳ್ತಾನ ನಮ್ಮವ್ರು ಬಂದ್ರೆ ಯಾರು ಕೇಳುವುದಿಲ್ಲ ಇಲ್ಲ.
ಹಾ, ಹೌದು ಹೌದೌದು, ನಿಮ್ಗೆ ಯಾರು ಕೇಳಲ್ಲ.
ಆದ್ರೆ ಎಷ್ಟು ಮಂದಿ ಇವತ್ತು ಅವರ ಬಂದಲ್ಲಿ, ಎಸ್ಪೆಷಲಿ ಸಂಡೇ ಅಂತ ಬಂದಿರ್ಬೇಕು ಇವತ್ತ.
ಇಲ್ಲ, ಆಕ್ಚುಲಿ ನನಗ್ ಬಾಳ ಖುಷಿ ಆಗತೈತಿ, ನಮ್ ತಾಯಂದ್ರು ಬಂದಾರಲ್ಲ, ಒಟ್ಟ ಹಿಂಗ್ ಬರಂಗಿಲ್ಲ.
ಅಪ್ಪಿ ಅದ ಮಂಡೆ ಆಗಿದ್ರ ಧಾರಾವಾಹಿ ನೋಡ್ತಿದ್ರಿ, ಇಲ್ಲಿ ಯಾಕೆ ಬರ್ತಿದ್ರು ಅವ್ರು?
ಸಂಡೇ ಆದ್ರೂ ಇರ್ತಾರೆ, ಯಾಕಂದ್ರ ನಾ ಬಂದಿನಂತ ಬಂದಾರ ಎಲ್ರು.
ಅಣ್ಣ, ಈಗ ಬಂದಿನಂತ ಎಷ್ಟು ಮಂದಿ ಬಂದಿರಿ? ಕೈ ಎತ್ರಿ.
ಯೇ! ಅಲ್ಲೋಡಲ್ಲಿ.
ಏಯ್ ಅಲ್ಲೇ ನೋಡ್ರಿ ಕಿಸ್ಬಾಯ್ ತಡಿ. ಈಗ ನೋಡ ಅಣ್ಣ, ನನ್ನ ನಮ್ಮ ಲಪ್ಪಂಗ ರಾಜ ಮಾಮನ್ನ ಸುರೇಶ್ ನೋಡಕ್ ಎಷ್ಟು ಮಂದಿ ಬಂದಿರಪ್ಪ? ಇನ್ನೊಂದ್ ತಟಗಾದ್ರೆ ಎಲ್ಲ ಹಾರಾಡಿ ಹೋಗ್ತೇವಿ ಸೌಂಡಿಗೆ.
ನಮ್ಮನ್ನ ಸ್ಟೆಪ್ ಎಲ್ರಿ ನೋಡಕ್ ಯಾರು ಬಂದ್ರಿ? ನನಗ ನಮ್ ಕಡೆಯವ್ರು. ಹಾ, ಎತ್ರಿ.
ಅವೇ ನಿಮಗ ಅವ್ರಿಗೆ ಬಿಡುಗಡೆ ಇಲ್ಲ, ನಿನ್ ನೋಡಕ್ ಅವ್ರು ಬರತ್ತಾರ. ಅದು ನೀ ಇಲ್ಲಿ ತನ ಬಂದಿ ಅಂತ ಬಂದಾರ ಅವ್ರು. ನಮ್ಮ ಹುಡುಗರು 70-80 ಕಿಲೋಮೀಟರ್ ಬರ್ತಾರ. ಅದು ಗಣಮಕ್ಕಳ ಪ್ರೀತಿ ಅಂತ.
ನಾಲ್ಕೈದು ದಿನ ನಮ್ಮ ತಾಯಂದ್ರ ಇಟ್ಕೊಂತಾರ ಅವ್ರ ಮನ್ಯಾಗ, ಗೊತ್ತೈತೇನ?
ಏನ
ಹಾ, ಈ ನಾಲ್ಕೈದು ದಿನ ಇಟ್ಕೊಂತ.
ಯಾವ ಈಕಿನ ಇಟ್ಕೊಂತೀರಿ ಮನ್ಯಾಗ? ತಡಿ ತಡಿ, ಏ ಅಣ್ಣ, ಇಟ್ಕೊಂತೀರಿ ಮನ್ಯಾಗ? ಹಾ, ಯಾರು ಇಟ್ಕೊಂತೀರಿ ಹೋಗು, ಮನೆಗೆ ಸೌತಿ ಬಂದಂಗ ಆಕೈತಿ ಮತ್ತೆ. ಈಗ ಇಟ್ಕೊಂಡ್ ಯಾರು ನೋಡೋಣ.
ಏ, ಹಂಗೇನಿಲ್ಲಪ್ಪ, ಅವ್ರ ಮನಿ ಮಗಳದಿಲ್ಲ.
ಆಕಳ ಮಾರ್ಯಾವ ಒಳಗ.
ಹೌದಾ?
ನಿಜವಾಗಿ ಹಾಡಿನ ಅರ್ಥ ನನಗ ಗೊತ್ತಾಗುವಲ್ಲ.
ನಿನಗ್ ಗೊತ್ತಾಗಲ್ಲ ಬಿಡ.
ಹೇಳಪ್ಪ ಜರೀನ, ಆಕಳ ಮಾರ್ಯಾವ.
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ, ಸಾಕ ಸಾಕ್. ನೋಡಕ್ ಆಕಳದ್ರ ಒಳಗ್ ಹೋರಿ ಗೊತ್ತೈತ ಅನ್ನೋದು ಗೊತ್ತಾತಲ್ಲ.
ಅಟ್ಟ ಸಾಕು ನಮ್ಗ.
ಏ, ನಿಮ್ಗೆ ಅಸಹ್ಯ ಮಾಡಿ ನಿಮ್ಗೆ ಖುಷಿ ಆಗತೈತಿ ನಿಮಗ್.
ನಾವ್ ಆಸೆ ಪಡ್ಕೊಂಡು ಮಕ್ಕಳಲ್ಲ ನಾವು. ಮೂರು ಬಿಟ್ಟಾರ ಊರು ದೊಡ್ಡರು ನಾವು.
ಗೊತ್ತೈತಿ ನೀ ಇಷ್ಟು ಬರ್ಗೆಟ್ರ ಅಂತೇಳಿ.
ಯಾರ?
ನೀವು.
ನನ್ನ ಬಾಯಿ ಐತಿ ಸುಮಾರು ಮೊದಲ. ನನ್ನ ಕೈಯ ಸಿಕ್ಕರೆ ಹರಿದ 12 ಹಾಕವು.
ಹಲೋ, ನಾ ಹೆದ್ರು ಮಾತೇ ಇಲ್ಲ, ಯಾಕಂದ್ರ ಜಾಸ್ತಿ ನಿಮ್ಕಿನ ಜಾಸ್ತಿ ನಮ್ಮ ಹೆಣ್ಮಕ್ಳು ಬಂದ್ರ ನಾನ
ಎಲ್ಲಿ ತನ ಅಪ್ಪಿ ನೀನ್ ಕಳ್ಸಕ್ಕೆ ಎಲ್ಲಿ ತನ ಬರ್ತಾರ ಕೇಳೋರು.
ಊರಿನ ತನ ಬಂದ್ ಹಚ್ಚಿ ಹೋಗ್ತಾರ ನನಗ.
ಊರ್ ತನ ಅಲ್ಲ, ನಾಳೆ ನಿನಗ ನೀನ ಹೋದೆ ಅಂದ್ರೆ ನಿನಗ ಬಸ್ನ ಜಾಗ ಬಿಡಲ್ಲ ಅವ್ರು, ತಿರುಗಾಡಿ ಬಿಡ್ತಾರ ನಿನ್ನ. ಮತ್ತ ಊರ್ ತನ ಬರ್ತಾರ.
ಏ, ನಮ್ದು ಯಾವಾಗೂ ಬಿಟ್ಟು ಕೊಡಂಗಿಲ್ಲ ನಾವು, ಆದ್ರ ಗಂಡ್ಮಕ್ಳು ಎತ್ತ ಹೋಗಿತೀವಿ ನಾವು. ಹಾ.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಸುಮಧುರವಾದ ಗೀತೆ. ಮೊದಲ ಕಾಕನ ತೂರಾಡ್ತೀರಿ ನೀವು.
ಅಯ್ಯೋ ಅಜ್ಜನ್, ನನಗ್ ನೋಡಕ್ ಈ ಪರಿಗೆ ಹಾರಾಕತ್ತಿ ಕಂಪೌಂಡ್.
ಏ, ಅವನ ವಯಸ್ಸಿನಾಗ ಎಟ್ಟೆಟ್ ಗೋಡೆ ಹಾರ್ಯಾನ ಏನವ. ಈಗ ಅವಂಗ ಆಗ್ಲಾರ್ದಕ್ ನೋಡಲ್ಲಿ ಎತ್ತಿ ಮಂದಿ ಏಸು ಮಂದಿ
ಅಯ್ಯೋ, ನಾ ಚೆನ್ನಾಗಿದ್ದೀನಿ ಅಂತ ಹಿಂಗ್ ಹಿಂಗ್ ಮಾಡ ಅಂತ ನೋಡಲ್ಲಿ.
ಎಟ್ಟ ಬರಿಗೆಟ್ಟಿ ನಿನ್ನ ಹೋಗೋ ಟೈಮ್ ಸನೇಕ ಬಂದೈತ್ ನಿನಗ. ಆ ಊರ್ ಹೋಗನ್ನಂತ ಕಾಡ್ ಬನ್. ಅಯ್ಯೋ ಅಪ್ಪ, ಮುಗದಿಂದ ಕೊಡ್ತೀನಿ ಶೆಡ್ಡಿಗೆ ತಗೊಂಡು ಹೋಗು.
ಏ, ನಾ ತರಲ್ಲ ಸೋಡಿ ಗಿಡಿಗೆಲ್ಲ ಬರಂಗಿಲ್ಲ ನಾ.
ಹಾ, ಕಬ್ಬಿನ ಹೊಲಕ್ಕೆ ಅನಸಿದ
ಆ ನೋಡ, ನಮ್ಮ ಅಜ್ಜಿ ಕುಂತಾಳ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೇನೆ, ಹುಷಾರರು.
ಮೊದಲ ಯಾವ ಊರ್ ಹೇಳಿದ? ಏಯ್, ದಾಂಡಿಗೆ ಅದರ್ಲಿಲ್ಲ, ದಾಳಿಗೆ ಅದರ್ಲಿಲ್ಲ, 30 ರೂಪಾಯಿ ಲಿಫ್ಟ್ ಕಚ್ಚು ಹುಡುಗಿಯರಿಗೆ ಅದರ್ತೀವಿ ಅನ್ನೋ.
ಆ ನಮ್ ಲಿಪ್ಸ್ಟಿಕ್ 5,000 ಇರ್ತೈತಿ ಲಿಪ್ಸ್ಟಿಕ್.
ಅಣ್ಣ ವಿಚಾರ ಮಾಡ್ರು, 20 ರೂಪಾಯಿ ಬ್ರಿಸ್ಟಲ್ ಸಿಗರೇಟ್ ಹೊಡ್ಯಾಕ ಇನ್ನು ಮುಂದೆ ನೋಡ್ತೀವಿ ನಾವು.
ಹಾ,
5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಷ್ಟ್ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಅಂತಂದೆ.
ಏ, ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್.
ಹಾ, ಏನದು?
ಹಗಲ್ ಯಾವ್ದ ರಾತ್ರಿ ಯಾವ್ದ, ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನು ನೋಡ್ಲಾರ್ದ ಮುಂಜಾಲಿದ್ದ ಚಂದನ, ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರೆ ತನ್ನ ಮಕ್ಕಳು ಚಂದ್ರಿಲ್ಲ ಅಂತ ಬಯಸ್ತಾನಲ್ಲ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್. ಅದ ಬಿಟ್ರೆ ಯಾವ ಬ್ರ್ಯಾಂಡು ಇಲ್ಲ. ಸುಮ್ಮನೆ ಯಾವೇ ನಂದು ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕತ್ತೀರಿ?
ನೀ ಎಷ್ಟು ಪಿಕ್ಚರ್ ಬಾಕಿ ಮಾಡಿದ್ರಿ ಅನ್ನತ್ತೆ ಟ್ರೈಲರ್ ಕ್ಲೈಮ್ಯಾಕ್ಸ್ ನಾವು ಬರಬೇಕು ಕ್ಲೈಮ್ಯಾಕ್ಸ್. ಬರ್ಲಿ ಜೋರ ಚಪ್ಪಾಳೆ.
ಹಾ,
ಅಪ್ಪಿ ಏ ಅಣ್ಣ ತಡ್ರಿ, ನಿಮ್ಮ ಮಂದಿ ಕೂಡ ಅಟ್ಟ ಹೊರಸ್ನಿ.
ಹೌದಾ? ನೋಡೋಣ.
ನಮ್ಮ ಮಂದಿ ಬಲ, ನಿಮ್ಮ ಮಂದಿ ಬಲ.
ಹಾ, ಓಕೆ.
ಮುಂದೆ ಹೋಗ್ಬೇಡ, ಬರಿಗೆಟ್ಟು ಕುಂತಾವು, ಹಳ್ಳಿ ಬರೋದ ಇಲ್ಲಿ.
ನೋಡ್ರಿ, ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಇದು, ಅವ್ರಕಿನ್ನ ಜಾಸ್ತಿ
ಯಾವ ನೋಡ್ರಿ, ಊರ್ ತನ ಬಂದಿನಿ, 10 ರೂಪಾಯಿ ಕೊಡ್ರಿ, ಮುಂಜಾನೆ ಊರಿಗೆ ಹೋಗ್ತೀನಿ.
ನಾ ಹಂಗ ಅನ್ನತಿಲ್ಲ, ಕೇಳಾತಿ ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹೇಳ.
ಆ, ಬರ್ಲಿ ಚಪ್ಪಾಳೆ, ಹೆಣ್ಮಕ್ಳು, ಹೊಡ್ರಿ ಚಪ್ಪಾಳೆ. ಹಾ,
ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಇನ್ಯಾ ಹೇಳೋಣ ಮತ್ತ?
ನಿಂಬುದ ತೋರು.
ಗರ್ಜನೆ ಹಂಗಿರಬಾರ್ದು.
ಹಾ, ಹೆಂಗಿರ್ಬೇಕ
ಅಳಗುಡ್ರಿ ಸಾಕು.
ನೋಡ, ನೀವು ಚೂರ್ತಿರಿ, ನಾ ಚೂರಂಗಿಲ್ಲ ಅಟ್ಟ.
Thank you. ಕೇಳಿ ಒಂದು ಗೀತೆ.